ಧರ್ಮಗುರು, ವಿಶ್ವಗುರು, ಮಹಾಮಾನವತವಾದ ಭಕ್ತಿ ಭಂಡಾರಿ, ಇಷ್ಟಲಿಂಗ ಜನಕ, ಸ್ತ್ರೀ ಕುಲೋದ್ಧಾರಕ, ಲಿಂಗಾಯತ ಧರ್ಮ ಸಂಸ್ಥಾಪಕರು, ಕರ್ನಾಟಕದ ಸಾಂಸ್ಕೃತಿಕ ನಾಯಕರಾಗಿರ್ತಕ್ಕಂಥ ಮಹಾತ್ಮ ಬಸವನ ಹೃದಯ ಮೊದಲೇ ಸ್ಮರಿಸಿ ಎಲ್ಲ ಬಸವಾದಿ ಶಿವಶರಣ ಶಿವಶರಣೆಯರನ್ನು ಹಾಗೂ ಜಗತ್ತಿನ ಎಲ್ಲ ದಾರ್ಶನಿಕ ಸಂತ ಮಹಂತ ಹೃದಯ ಮಂದಿಲಿ ಸ್ಮರಿಸಿ ಇವತ್ತಿನ ಅನುಭವದ ಮಹಾಶಿವಶರಣರಾಗಿರ್ತಕ್ಕಂಥ ವೀರ ಕುರುಬ ಗೊಲ್ಲಾಳ ಶರಣರನ್ನು ನನ್ನ ಹೃದಯ ಮಂದಿಲಿ ಸ್ಮರಿಸಿ ಈ ಅನುಭವ ಮಂಟಪದ ಒಂದು ಸ್ಥಾಪಕರಾಗಿರ್ತಕ್ಕಂಥ ಕಲ್ಯಾಣ ನಡೆದಾಡುವ ದೇವರೆಂದು ಪ್ರಖ್ಯಾತಿ ಪ್ರಸಿದ್ಧಿಯನ್ನು ಹೊಂದಿರತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಚನ್ನಬಸವ ಪಟ್ಟದ್ದೇವ್ರ ಹೃದಯ ಮಂದಿಲಿ ಸ್ಮರಿಸಿ ಅವರ ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು ಸಾಧನೆ ಜೊತೆಗೆ ಬೋಧನೆಯನ್ನು ಮುಂದುವರಿಸಿಕೊಂಡು ಬಂದಿರತಕ್ಕಂಥ ತ್ರಿವಿಧ ದಾಸೋಹ ಮೂರ್ತಿಗಳಾದ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಪಾದಕ್ಕೂ ಶರಣಾರ್ಥಿಯನ್ನು ಸಲ್ಲಿಸಿ ಜಗತ್ತಿನ ಪ್ರಥಮ ಸಂಸತ್ತಾಗಿರ್ತಕ್ಕಂಥ ಈ ಅನುಭವ ಮಂಟಪದಲ್ಲಿ ತಿಂಗಳ ಅನುಭವ ಮಂಟಪ ಕಾರ್ಯಕ್ರಮ ಐದರ ಈ ಒಂದು ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಯುವ ಯತಿಗಳಾಗಿರ್ತಕ್ಕಂಥ ಶ್ರೀಮಗಚ ಗುರುಬಸವ ಪಟ್ಟದೇವರ ಪಾದ ಪದ್ಮಗಳಿಗೆ ಶರಣಾರ್ಥಿಯನ್ನು ಸಲ್ಲಿಸಿ ಇಲ್ಲಿವರೆಗೂ ಬಹಳ ಸುಂದರವಾಗಿ ತಮ್ಮ ಅನುಭವ ಅಮೃತ ನುಡಿಗಳನ್ನು ಹೇಳಿರ್ತಕ್ಕಂಥ ಶರಣರಾದ ಡಾಕ್ಟರ್ ಕೆ ರವೀಂದ್ರನಾಥ್ ಅವರಿಗೂ ಸಹಿತ ಶರಣಾರ್ಥಿಯನ್ನು ಸಲ್ಲಿಸಿ ಈ ಕಾರ್ಯಕ್ರಮದಲ್ಲಿ ಗೌರವ ಉಪಸ್ಥಿತಿಯನ್ನು ಹೊಂದಿರತಕ್ಕಂಥ ಶರಣರಾಗಿರ್ತಕ್ಕಂಥ ನಮ್ಮ ಜಯಪ್ರಕಾಶ್ ಸದಾನಂದ ಅವರಿಗೂ ಸಹಿತ ಶರಣಾರ್ಥಿಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಒಂದು ಇನ್ನೋರ್ವ ಅತಿಥಿಗಳಾಗಿರ್ತಕ್ಕಂಥ ಲಕ್ಷ್ಮೀಬಾಯಿ ಪಾಟೀಲ್ ತಾಯಿಯವರಿಗೂ ಸಹಿತ ಶರಣಾರ್ಥಿಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಒಂದು ಶರಣ ಜೀವಿಗಳಾಗಿರ್ತಕ್ಕಂಥ ಚಂದ್ರಕಾಂತ್ ಮೇತ್ರೆ ಅವರು ಕಾರ್ಯಾಧ್ಯಕ್ಷರು ಗೊಂಡ ಕುರುಬ ಸಮಾಜ ಬಸವ ಕಲ್ಯಾಣ್ ಇವರಿಗೂ ಸಹಿತ ಶರಣಾರ್ಥಿಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಇನ್ನೋರ್ವ ಶರಣರಾಗಿರ್ತಕ್ಕಂಥ ಸುಭಾಷ್ ರೇಕುಳ್ಕಿ ಉಪ ಕಾರ್ಯದರ್ಶಿಗಳು ಗೊಂಡ ಕುರುಬ ಸಮಾಜ ಬಸವ ಕಲ್ಯಾಣ್ ಇವರಿಗೂ ಸಹಿತ ಶರಣಾರ್ಥಿಗಳನ್ನು ಸಲ್ಲಿಸಿ, ಇವತ್ತಿನ ಮಹಾದಾಸೋಹ ಸೇವೆಯನ್ನು ವಹಿಸ್ಕೊಂಡಿರ್ತಕ್ಕಂಥ ಶರಣರಾಗಿರ್ತಕ್ಕಂಥ ಗುರುರಾಜ್ ಧನರಾಜ್ ಪುಲಾರೆ ನಮ್ಮ ತಾಯಿಯವರ ಒಂದು ಹಾಂ ಆ ಪರಿವಾರದವರು ಇಲ್ಲಿ ಸಕಲೇಶ್ ಅವ್ರು ಕುಂತಾರೆ, ಅವ್ರಿಗೂ ಸಹಿತ ಶರಣಾರ್ಥಿಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಪರಿಚಯನ ಮಾಡಿಕೊಟ್ಟಿರ್ತಕ್ಕಂಥ ನಮ್ಮ ಬಾಲ್ಕಿಯ ಅನುಭವಿ ಶರಣರಾಗಿರ್ತಕ್ಕಂಥ ವೀರಣ್ಣ ಕುಂಬಾರ್ ಅವರಿಗೂ, ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಅಶೋಕ್ ಕುಂಬಾರ್ ಸರ್ ಅವರಿಗೂ, ಪ್ರಪ್ರಥಮದಲ್ಲಿ ಈ ಬಸವ ಕಲ್ಯಾಣಕ್ಕೆ ಆಗಮಿಸಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ನಮ್ಮ ವೀರಶೆಟ್ಟಿ ಇಮ್ಡಾಪುರ್ ಅವರಿಗೂ, ಈ ಕಾರ್ಯಕ್ರಮ ನಿರೂಪಣೆ ಮಾಡ್ತಕ್ಕಂಥ ನಮ್ಮ ಬಿರಾಜ್ ಸರ್ ಅವರಿಗೂ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಗುಂಗೆ ಶರಣರಿಗೂ, ಎಲ್ಲರಿಗೂ ಎಲ್ಲ ಶರಣ ತಂದೆ ತಾಯಿಗಳೆಲ್ಲರಿಗೂ ಶರಣು ಶರಣಾರ್ಥಿಗಳನ್ನು ಸಲ್ಲಿಸಿ, ಹನ್ನೆರಡನೇ ಶತಮಾನದಲ್ಲಿ ಮಹಾತ್ಮ ಬಸವಣ್ಣವರ ಸಾನ್ನಿಧ್ಯದಲ್ಲಿ ಏಳ್ನೂರ ಎಪ್ಪತ್ತು ಜನ ಅಮರಗಣಗಳು, ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜನ ಬಸವತತ್ವ ಚರಜಂಗಮರು, ಎರಡು ಲಕ್ಷದ ಮೂವತ್ತೆರಡು ಸಾವಿರ ಜನ ನಿತ್ಯ ಪ್ರಸಾದವನ್ನು ಸ್ವೀಕರಿಸಿರ್ತಕ್ಕಂಥ ಶಿವಗಣಗಳು. ಅದೇ ರೀತಿಯಾಗಿ ಮಹಾತ್ಮ ಬಸವಣ್ಣವರ ಜೊತೆಗೆ ಎಷ್ಟು ಜನ ಲಿಂಗ ಪೂಜೆ ಮಾಡ್ಕೊಂತಿದ್ರು ಅಂದ್ರೆ ಹದ ಮೂವತ್ತಾರು ಸಾವಿರ ಜನ ಬಸವಣ್ಣವ್ರ ಜೊತೆಗೆ ಬಸವಣ್ಣ ಸಮಯಾಚಾರದಲ್ಲಿ ಲಿಂಗಾರ್ಚನೆ ಮಾಡ್ತಿದ್ರು ಅಂತ ತಿಳ್ಕೊಂಡು ಹೇಳ್ತಾರೆ ಅವಾಗ. ಅದಕ್ಕಾಗಿ ಅಷ್ಟು ಜನ ಮಾಡಿದಕ್ಕೆ ಎಷ್ಟು ಜನ ಆದ್ರಪ್ಪ ಅಂತಂದ್ರೆ ಏಳ್ನೂರ ಎಪ್ಪತ್ತು ಅಮರಗಣಗಳಾಗಿರ್ತಕ್ಕಂಥದ್ದಿದೆ. ಅದಕ್ಕೆ ನಮ್ಮ ಕೆ ರವೀಂದ್ರನಾಥ್ ಸರ್ ಅವ್ರು ಹೇಳಿದ್ರಲ್ಲ, ಕುರುಬ ವೀರ ಕುರುಬ ಗೊಲ್ಲಾಳ ಶರಣರು. ಅದಕ್ಕೆ ಅವರು ಹದಿನಾರು ಹನ್ನೊಂದು ವಚನಗಳ ಹತ್ತು ವಚನಗಳು ನಮಗೆ ಸಿಕ್ಕಿರ್ತಕ್ಕಂಥದ್ದಿದೆ. ವೀರ ಗೊಲ್ಲಾಳೇಶ್ವರ ಲಿಂಗ ಅನ್ನತಕ್ಕಂಥ ವಚನಾಂಕಿತದೊಂದಿಗೆ ಅವರು ವಚನಗಳನ್ನು ಬರೆದಿರ್ತಕ್ಕಂಥದ್ದಿದೆ. ಅದಕ್ಕಂತ ಅವರ ಹಲವಾರು ವಚನಗಳನ್ನೆಲ್ಲ ಇಲ್ಲಿ ನಮ್ಮ ರವೀಂದ್ರ ಸರ್ ಅವರು ಹೇಳಿದ್ದಾರೆ. ಅದಕ್ಕೆ ಅವರದೊಂದು ವಚನವನ್ನು ನನಗೆ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ದೇನೆ. ಅದಕ್ಕೆ ಇಲ್ಲಿ ನೋಡ್ರಿ, ಅವರು ಒಂದು ವಚನ ನೋಡೋಣ, ಅವ್ರು ಓದಿ ಹೇಳಿ ಹೋಗಿರ್ತಕ್ಕಂಥದ್ದಿದೆ, ಆದರೂ ಸಹಿತ ನೋಡೋಣ. ಹೋತನ ಹೊಡೆದು ಆಡ ಕೂಡಿ ಕುರಿಯ ನಿಲ್ಲಿಸಿ ತಗರ ತಡೆದು ಹಿಂಡನೊಬ್ಬಳಿತ ಮಾಡಿ ಹುಲಿ ತೋಳ ಚೋರ ಭಯಮಂ ಕಳೆದು ಹಿಂಡಿಗೊಡೆಯನಾಗಿ ಕಾವಗೊಲ್ಲಾಳ ನೀನೇ ವೀರ ಬೀರೇಶ್ವರ. ಅದಕ್ಕೆ ನೋಡ್ರಿ, ವೀರ ಬೀರೇಶ್ವರ ಇವ್ರ ವಚನಾಂಕಿತ ವೀರ ಬೀರೇಶ್ವರ ಮತ್ತು ವೀರ ಬೀರೇಶ್ವರ ಲಿಂಗ ಅನ್ನತಕ್ಕಂಥ ವಚನಾಂಕಿತದೊಂದಿಗೆ ಇವ್ರ ಹತ್ತು ವಚನಗಳ ಮಾತ್ರ ನಮಗೆ ದೊರಕಿರ್ತಕ್ಕಂಥದ್ದಿದೆ. ಅದಕ್ಕೆ ಅವ್ರಿಗೆ ವಚನದಲ್ಲಿ ಏನು ಹೇಳ್ತಾರಂತಂದ್ರ, ಹೋತನ ಹೊಡೆದು. ನೋಡ್ರಿ, ಎಲ್ಲ ಶರಣರು ತಮ್ಮ ಒಂದು ಕಾಯಕದಲ್ಲಿಯೇ ಏನು ಮಾಡಿದ್ರಂತಂದ್ರ ಕೈಲಾಸವನ್ನು ಕಂಡ್ರು. ಕಾಯಕದ ಏನು ಮಾಡ್ಯಾರ, ಕಾಯಕದಲ್ಲಿಯೇ ವಚನಗಳನ್ನು ಏನು ಮಾಡಿದ್ರ ಅಂದ್ರೆ ಕಾಯಕಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಚನಗಳನ್ನು ರಚನೆ ಮಾಡಿರ್ತಕ್ಕಂಥದ್ದಿದೆ. ಯಾವುದೇ ಕಾಯಕ ಕಡಿಮೆ ಅಲ್ಲ, ಯಾ ಪ್ರಧಾನಮಂತ್ರಿ ಕಾಯಕ ಇದ್ರೂ ಸಹಿತ ಅದು ಅಷ್ಟೇ. ಅದೇ ರೀತಿ ಕಸ ಗುಡಿಸ್ತಕ್ಕಂಥ ಕಾಯಕನೂ ಅಷ್ಟೇ, ಆಡು ಕುರಿ ದನಗಳನ್ನು ಕಾಯ್ತಕ್ಕಂಥನು ಅಷ್ಟೇ ಗೌರವ ಅಂತ ಇಡೀ ಭಾರತ ದೇಶದ ಇತಿಹಾಸದಲ್ಲಿ ಕಾಯಕಕ್ಕೆ ಗೌರವವನ್ನು ತಂದು ಕೊಟ್ಟಿರ್ತಕ್ಕಂಥವ್ರು ಏಕೈಕ ವ್ಯಕ್ತಿ ಯಾರಪ್ಪ ಅಂತಂದ್ರ ಮಹಾತ್ಮ ಬಸವಣ್ಣನವರು. ಅದಕ್ಕಂತ ಒಂದು ಅನುಭವ ಮಂಟಪದಲ್ಲಿ ನೋಡ್ರಿ, ಅವರು ಎಷ್ಟು ನಿರ್ಭಯವಾಗಿ ಧೈರ್ಯದಿಂದ ಅವ್ರು ಏನ್ ಮಾಡಿದ್ರಂತಂದ್ರ ಆ ತಮ್ಮ ಒಂದು ಹುಟ್ಟೂರಾಗಿರ್ತಕ್ಕಂಥ ಆ ಗೊಲ್ಲಾಳ ಏನ ಗೋಲ್ಗೇರಿ, ಆ ಗೋಲ್ಗೇರಿಯಿಂದ ಏನ್ ಮಾಡಿದ್ರಂತಂದ್ರೆ ಇಲ್ಲೇ ಉಳಿದು ಅವ್ರ ಗವಿನ ಸಹಿತ ಇದೆ, ಬಂದವರು ಓಣಿಯಲ್ಲಿ ಪ್ರಪ್ರಥಮದಲ್ಲೇ ಇರ್ತಕ್ಕಂಥದ್ದಿದೆ. ಅದಕ್ಕಂತ ಶರಣರು ಏನ್ ಹೇಳ್ತಾರಂತಂದ್ರ ಹೋತನ ಹೊಡೆದಂತಾರ ಅವರು. ಹೋತ ಅಂದ್ರೇನು?
ಹೋತ ಏನು ಮಾಡುತ್ತಂತಂದ್ರ ಅಹಂಕಾರ ಒಂದು ಪ್ರಾಣಿ ಅದು. ಅದಕ್ಕೆ ನಮ್ಮಲ್ಲಿ ಸಹಿತ ಏನೈತಂದ್ರ ಅಹಂಕಾರ ಭಾಳ ಇರುತ್ತೆ ನಮಗೆಲ್ಲ. ಎಲ್ಲರಿಗೆ ಯಾರು ನೋಡ್ರಿ ಶರಣರು ಅವ್ರ ಅಹಂಕಾರವನ್ನು ಕಳೆದುಕೊಂಡ್ರ ಅಂತೇಳಿ ಅವ್ರಿಗೆ ಏನಾತಂದ್ರೆ ಓಂಕಾರ ಅಳವಡಿತು, ಅವ್ರ ಲಿಂಗ ಸ್ವರೂಪಿಗಳಾದ್ರು. ಎಲ್ಲಿವರೆಗೆ ನಮ್ಮ ನಿಮ್ಮಲ್ಲಿ ಅಹಂಕಾರ ಹೋಗುವುದಿಲ್ಲ, ಆ ಹೋತಿನ ಬುದ್ಧಿಗಳು ಅದರ ಒಂದು ನಡವಳಿಕೆಗಳು ನಮ್ಮಲ್ಲಿ ಎಲ್ಲಿವರೆಗೂ ಹೋಗಂಗಿಲ್ಲ, ಅಲ್ಲಿವರೆಗೂ ನಾವು ಎಷ್ಟು ವರ್ಷ ಭಕ್ತಿ ಮಾಡಿದ್ರು ಅದು ವ್ಯರ್ಥ ಆಗಿರ್ತಕ್ಕಂಥದ್ದು. ಅದಕ್ಕೆ ಹೇಳ್ತಾರೆ ಅವ್ರು ಹೋತನ, ಇನ್ನೊಂದು ವಚನದಲ್ಲಿ ಹೇಳ್ತಾರೆ ಹೋತನ ಕೊಯ್ದು. ಅದಕ್ಕೆ ಹೋತನ ಕೊಯ್ಯೋದಂದ್ರೆ ಏನು? ಹೋತ ಕೊಯ್ಯೋದಲ್ಲ, ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಅಹಂಕಾರ, ಸೊಕ್ಕು, ಮದ, ಗರ್ವವನ್ನು ಏನ್ ಮಾಡ್ಬೇಕಂದ್ರ ಕಟ್ ಮಾಡಿ ಹಾಕ್ಬೇಕಂತಾರ ಅವ್ರು, ಹೋತನ ಕೊಯ್ದು. ಅದಕ್ಕ ಕುರಿಯ ಸುಲಿದು ಅಂತಾರ ನೋಡ್ರಿ ಅವ್ರು. ಕುರಿ ಕುರಿ ಸುಲಿಯೋದಂದ್ರೆ ಏನು? ಎರಡನೇದ್ದು ಏನ್ ಕುರಿ ಏನ್ ಸುಲಿಬೇಕ್ರಿ? ಕುರಿ ಹೋಗಿ ಅದನ್ನ ಚರ್ಮ ಸುಲಿಯೋದಲ್ಲ. ಅದಕ್ಕ ನಮ್ಮಲ್ಲಿ ಏನೈತಂದ್ರ ಅಜ್ಞಾನದ ಪರದೆ ಆವರಿಸೈತಿ ಎಲ್ಲರಿಗಿ ರೀ. ಅಜ್ಞಾನ ಮಾಯಾ ಪರದೆ ಆವರಿಸೈತಿ ಅಜ್ಞಾನ ಎಲ್ಲರಿಗೆ ನೋಡ್ರಿ ಹೇಳಿದ್ರಲ್ಲ, ಅದಕ್ಕೆಲ್ಲ ಅಜ್ಞಾನ ಹೋಗ್ಬೇಕು ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲರಿಗೆ ಪ್ರತಿಯೊಬ್ಬರಿಗೆ. ಅಜ್ಞಾನ ಅಂದ್ರೆ ಏನು? ನಾ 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 ಅದಲ್ಲ, ನನ್ನ ಮುಂದೆ ಏನು ನಾ ಎಲ್ಲ ನನಗೆಲ್ಲ ಗೊತ್ತೈತಿ, ಅವ ಏನು ಹೇಳ್ತಾನ, ಅವೇನು ಮಾಡ್ತಾನ, ನನಗೇನ ಶಾನೆ ಅದಾನ ನಾವ, ಏ ನನಗೆಲ್ಲ ಗೊತ್ತೈತಲ್ಲ, ಅವ ಏನು ಹೇಳ್ತಾನ ಅಂತಕ್ಕಂಥ ಒಂದು ಉಪೇಕ್ಷೆ ಇರ್ತೈತಲ್ಲ, ಅದಕ್ಕೆ ನಾವು ಅದನ್ನೆಲ್ಲ ಕಳೆದುಕೊಳ್ಬೇಕು. ಅಜ್ಞಾನವನ್ನು ಏನು ಮಾಡ್ಬೇಕಂದ್ರ ಕಳೆದುಕೊಳ್ಬೇಕಂತ ತಿಳ್ಕೊಂಡು ಅವ್ರು ಹೇಳ್ತಾರ. ಅದಕ್ಕೆ ಆ ಒಂದು ಹೋತನ ಹೊಡೆದು ಕುರಿಯ ಸುಲಿದು ಅಂತ ತಿಳ್ಕೊಂಡು ಹೇಳ್ತಾರೆ. ಅಜ್ಞಾನವನ್ನು ತೆಗೆದು ಹಾಕಬೇಕು. ಅದಕ್ಕೆ ಆಡ ಕೂಡಿ ಅಂತಾರೆ ನೋಡ್ರಿ. ಆಡ ಅಂತಂದ್ರ ಸಾತ್ವಿಕವಾಗಿರ್ತಕ್ಕಂಥ ಪ್ರಾಣಿ. ಅದಕ್ಕೆ ಆಡ್ ನೋಡ್ರಿ ಭಾಳ ಆಕ್ಟಿವ್ ಇರ್ತೈತಿ ಯಾವಾಗಲೂ, ಅದ ಟನ್ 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 ಜಿಕ್ಕೊಂತ ಇರ್ತೈತಿ ಆಡ. ಅದಕ್ಕೆ ಅಂತ ಆಡನ್ನು ಕೂಡ್ಬೇಕಂತಾರ. ಅಂದ್ರೆ ನಾವು ಸಾತ್ವಿಕ ವ್ಯಕ್ತಿಗಳಾಗಬೇಕು, ಒಳ್ಳೆಯರ ಸಂಘದ ಕೂಡ ಇರ್ಬೇಕು, ಕೆಟ್ಟವ್ರು ಕೂಡ ಕೂಡಬಾರ್ದು. ನಾವು ನಮ್ದು ಏನು ಇರ್ತಾವ ಅಂದ್ರೆ ಯಾರು ಚಹಾ ಕುಡಿಸ್ತಾರ, ಯಾರು ನಾಷ್ಟ ಮಾಡಿಸ್ತಾರ, ಯಾರು ನಮ್ಮನ್ನು ಹೊಗಳ್ತಾರ, ಹಿಂದೆ ಬೇದ್ರು ಪರವಾಗಿಲ್ಲ ಅಂಥವ್ರು ಕೂಡ ನಾವೆಲ್ಲ ಏನು ಮಾಡ್ತೀವಿ ಅಂದ್ರೆ ಸಂಘ ಮಾಡ್ತಕ್ಕಂಥವ್ರು ಅದಿರಿ. ಅದಕ್ಕೆ ಅದನ್ನ ಅವ್ರು ಏನಂತಂದ್ರ ಆಡಂದ್ರೆ ಒಳ್ಳೆಯದ್ರ ಕೂಡ್ಬೇಕಂತಾರ. ಕುರಿಯ ನಿಲ್ಲಿಸಿ, ಅದಕ್ಕೆ ನೋಡ್ರಿ ಕುರಿ ನಿಲ್ಲಿಸಿ ಅಂದ್ರೇನು ಅಜ್ಞಾನವನ್ನಲ್ಲಿ ಸ್ಟಾಪ್ ಮಾಡಬೇಕು. ಅಜ್ಞಾನದಿಂದ ನಾವು ಜ್ಞಾನದ ಕಡೆಗೆ ಹೋಗ್ಬೇಕಾಗಿರ್ತಕ್ಕಂಥದ್ದಿದೆ. ತಗರ ತಡೆಯೋದು, ಟಗರು ನೋಡ್ರಿ ಬರೇ ಗುದ್ಕೊಂತ ಹೋಗತ್ತಿ ಎಲ್ಲಾರನು. ಭಾಳ ತಿಂತಪ್ಪ ಅಂದ್ರೆ ಏನ್ ಮಾಡುತ್ತ, ಯಾರ ಸನಿಗ್ ಬರ್ಲಿ ಅವ್ರು ಹಿಂಗ್ ಹೋಗಿ ಹೋಗ್ತಾನ ಗುದ್ದುತ್ತದ, ಹೋಗಿ ಹೋಗ್ತಾನ ಏನ್ ಮಾಡುತ್ತ ಕೋಡಿಲಿ ಹೊಡೆದ ಅದ ಏನಾಗುತ್ತೆ ಅಂದ್ರೆ ಮುಂದಕ್ಕೆ ಹೋಗುತ್ತ. ಅದಕ್ಕಂತ ಟಗರ್ ಅಂತಾರ, ಅದಕ್ಕೆ ಟಗರಿನ ಕಾಳಗ ಇರ್ತಾವ ನೋಡಿರಿಲ್ರಿ ಜಾತ್ರೆ ಒಳಗಡೆ. ಅದಕ್ಕೆ ಭಾಳ ಸೊಕ್ಕಿದ್ದಾರೆ ಏನ್ ಮಾಡ್ತಾರ ಅಂದ್ರೆ ಟಗರ್ನ್ಯಾಂಗ ಮೆರಿತಿರ್ತಾರೆ, ಟಗರ್ನ್ಯಾಂಗ ಡುರ್ಕಿ ಹಾಕ್ತಿರ್ತಾವೆಲ್ಲ. ಅದಕ್ಕೆ ಏನ್ ಮಾಡ್ಬೇಕಂದ್ರ ನಾವು ಅಂತ ಟಗರಿನ ಗುಣ ಏನಪ್ಪ ಅಂತಂದ್ರ ಸ್ಟಾಪ್ ಮಾಡ್ಬೇಕು, ನಿಲ್ಲಿಸ್ಬೇಕಂತಾರ ಅವ್ರು. ಅದನ್ನ ಮುಂದುವರ್ಸಬಾರ್ದು. ಪುನರ್ಜನ್ಮದ ಯಾವಾಗ ನಮಗ ಅಂಗದ ಮೇಲೆ ಲಿಂಗ ದೀಕ್ಷೆ ಆಗೈತಿ, ಯಾವಾಗ್ಲಿದ್ದ ಏನ್ ಮಾಡ್ಬೇಕಂದ್ರ ಹಿಂದಿನ ಎಲ್ಲ ಕೆಟ್ಟ ಗುಣಗಳನ್ನು ಏನ್ ಮಾಡ್ಬೇಕಂದ್ರ ಬಿಡ್ಬೇಕಂತಾರ ಅವರು. ಅದಕ್ಕ ತಗರ ತಡೆದು ಹಿಂಡನೊಬ್ಬಳಿತೆ ಮಾಡಿ, ಅದಕ್ಕೆ ನೋಡ್ರಿ ಎಲ್ಲ ಹಿಂಡನ್ ಏನ್ ಮಾಡ್ಬೇಕು, ಒಂದ್ ಮಾಡ್ಬೇಕಂತಾರ. ಹಿಂಡು ಹಿಂಡು ಹೋದ್ ಒಪ್ಪಿಸ್ಬೇಕು. ಯಾ ಹಿಂಡು ಹೋದ್ ಒಪ್ಪಿಸ್ಬೇಕು? ನಾವಿಲ್ಲಿ ಇಲ್ಲೆಲ್ಲ ಪಂಚೇಂದ್ರಿಯ ಅದಾವ ನೋಡ್ರಿ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಬಾಯಿ ಎಲ್ಲ ಏನು ಚರ್ಮ ಐತಲ್ಲ, ಇವೆಲ್ಲ ಪಂಚ ಇಂದ್ರಿಯಗಳು ಇವು. ಅದಕ್ಕೆ ಇವು ಏನದಾವಲ್ಲ, ಇವನ್ನ ಎಲ್ಲಿಗೆ ಒಯ್ಬೇಕು? ಇವನ್ನ ಲಿಂಗದ ಕಡೆಗೆ ಒಂದು ಮಾಡಿ ಒಯ್ಬೇಕು. ಏಕಮುಖವಾಗ್ಬೇಕು ನಮ್ಮ ಮನಸ್ಸು, ಇಂದ್ರಿಯಗಳು ಏನಾಗ್ಬೇಕು, ಏಕಮುಖವಾಗಿ ಏನ್ ಮಾಡ್ಬೇಕಂದ್ರ ಅವರು ಒಬ್ಬಳಿತೆ ಮಾಡಿ ಹುಲಿ ತೋಳ ಚೋರ ಭಯಮಂ ಕಳೆಯೋದು. ಅದಕ್ಕೆ ಎಲ್ಲ ಒಂದು ಮಾಡ್ಬೇಕು. ತನು ಮನ ಭಾವ ಇಂದ್ರಿಯಗಳೆಲ್ಲ ಏನಾಗ್ಬೇಕಂತಂದ್ರ ಏಕಾಗ್ರತೆಯಿಂದ ಇರ್ಬೇಕಂತಾರ ಅವ್ರು. ಒಬ್ಬಳಿತೆ ಮಾಡಿ ಒಂದೇ ಮಾಡಿ ಮತ್ತ ಮತ್ತೆ ಹೇಳ್ತಾರ ನೋಡ್ರಿ, ಹುಲಿ ತೋಳ ಮತ್ತು ಚೋರ ಭಯಮಂ ಕಳೆದು. ಹುಲಿಯಿಂದ ನೋಡ್ರಿ ಆಡು ಕುರಿ ಟಗರು ಎಲ್ಲ ಕಾಯಕ್ ಹೋಗಿರ್ತಾರ, ಹೌದಲ್ರಿ? ಕಾಯಕ್ ಹೋದಾಗ ದಿನ ಒಂದೊಂದು ಹುಲಿ ತಿನ್ನಕತ್ತಿ ಅಂದ್ರೆ ಏನಾಕ್ಕವ್ ನಮ್ಮ ಎಲ್ಲ ರೀ, ಮುಗದ ಹೋತ್ ಎಲ್ಲ ಲಾಸ ಆಕೈತಿ, ಕಾದ್ರೂ ಲಾಭ ಇಲ್ಲ. ಅದಕ್ಕ ಏನ್ ಮಾಡ್ತಾರಂದ್ರ ಹುಲಿ ಹುಲಿ ತೋಳ ಚೋರ ಭಯಮಂ ಕಳೆದು. ಅದಕ್ಕೆ ಇವು ಇನ್ನೇನ್ ಮಾಡ್ಬೇಕಂದ್ರ ಭಯದಿಂದ ನಾವೇನಾಗ್ಬೇಕಂದ್ರ ನಿರ್ಭಯರಾಗಬೇಕು. ಶರಣರು ನೋಡ್ರಿ, ಅದಕ್ಕೆ ಅವ್ರು ನಿರ್ಭಯವಾಗಿದ್ರು ಶರಣರು, ಯಾರಿಗಿ ಹೆದರ್ಲಿಲ್ಲ ಅವ್ರು. ಅಂದ್ರೆ ತಪ್ಪು ಮಾಡ್ಲಿಲ್ಲ, ತಪ್ಪು ಮಾಡ್ಲಿಲ್ಲ, ಎದ್ರಿಗಿ ಯಾರಿಗಿ ಶರಣರು ಹೆದರಲಿಲ್ಲ. ಮತ್ತ ಮತ್ತ ಅವರು ಜಗಳ ತೆಗೆದ್ರಣ ಅಂತ ತಿಳ್ಕೊಂಡು ಕೇಳೋದಲ್ಲ, ಅಂದ್ರೆ ಯಾರು ಕೂಡ ಜಗಳಾಡಕ್ ಹೋಗ್ಲಿಲ್ಲ, ಬೇದ್ರು ಬೇದ್ ಹೋಗ್ರಪ್ಪ ಅಂತ ತಿಳ್ಕೊಂಡು ಸುಮ್ಮನೆ ಇದ್ರಿ ಶರಣರು. ಅದಕ್ಕಿಂತ ಹುಲಿ ತೋಳ ಅದೇ ರೀತಿಯಾಗಿ ಕಳ್ಳರ ಭಯ ನೋಡ್ರಿ. ಮತ್ ನೀವು ಹಂಗ ಒಂದ ಕಡೆ ಅವು ಆಡು ಮುಂದೆ ಹೊಕ್ಕಿರ್ತಾವ, ಆಗ ಆಡು ಜಾಸ್ತಿ ಮುಂದೆ ಹೊಕ್ಕವು, ಕುರಿ ಹಿಂದೆ ಉಳಿತಾವು, ಟಗರು ಅದು ಒಂದು ಯಾಕಡರ ಹೊಕ್ಕಿರ್ತೈತಿ ಆ ಕಾಯುವಾಗ ಒಂದಕ್ಕೆ. ಅದಕ್ಕೆ ಅವಾಗ ಏನು ಮಾಡ್ತಾನ, ಒಂದು ಕೋಲ್ ಇಟ್ಕೊಂಡು ಅವನೇನ್ ಮಾಡ್ತಾನ, ಮತ್ತೆ ಅದೇ ರೀತಿ ಕಳ್ಳರು ಇರ್ತಾರೆ. ಹಿಂದಕ್ಕೆಲ್ಲ ಭಾಳ ಕಳ್ಳತನ ಮಾಡ್ತಿದ್ರು, ಗುಡದಾಗೆಲ್ಲ ಕಾಯಕ್ ಹೊಕ್ಕಿದ್ರು. ಕಾಯಕ್ ಹೋದಾಗ ಅಲ್ಲೇ ಕುತ್ತಿಗೆ ಹಿಚಿಗೆ ಏನು ಮಾಡ್ತಿದ್ರಿ, ಅಲ್ಲೇ ಮರಿ ಮಾಡ್ತಿದ್ರು ಅವ್ನು ಮರಿ ಆಡು ಇವು ಏನು ಕುರಿಗಳನ್ನ ಏನು ಮಾಡ್ತಿದ್ರು ಅಂದ್ರೆ ಕಳ್ಳತನ ಜಾಸ್ತಿ ಮಾಡ್ತಿದ್ರು, ದನ ಜಾಸ್ತಿ ಕಳ್ಳತನ ಮಾಡ್ತಿದ್ರು ಹಿಂದಕ್ಕೆಲ್ಲ ಅದ ಆಸ್ತಿ ಇತ್ರಿ. ಈಗೆಲ್ಲ ಮೊದಲು ಬ್ಯಾಂಕ್ ಹೆಂಗ್ ಕಳುವು ಮಾಡ್ತಿದ್ರು, ಈಗ ಏನು ಮಾಡ್ತಾರ್ರಿ, ಮೊಬೈಲಿನ ನಂಬರ್ ಸಿಕ್ಕರೆ ಸಾಕು, ಸೈಬರ್ ಕಳ್ಳರಾಗ್ಯಾರ.
ನಿಮ್ಮ ನೀವೇನ ಏನೋ ಕೊಳದು ಬೇಕಾಗಿಲ್ಲ, ರೊಕ್ಕ ನೀವು ಬ್ಯಾಂಕ್ನಾಗ ಇರ್ತಾವು, ನಿಮ್ಮ ಮೊಬೈಲ್ನಾಗ ಇದ್ರ ಸಹಿತ ಏನು ಮಾಡ್ತಾರ, ಹ್ಯಾಂಗೆ ನಂಬರ್ ಸಿಕ್ತು ನೀವು ಒಂದು ಏನಾರು ಒ ಟಿ ಪಿ ನಂಬರ್ ಹೇಳಿದ್ರಿ, ನಿಮ್ದು ಎಲ್ಲ ರೊಕ್ಕ ಕಳವಾಗ ಗೈಪ ಹಾಕವೆಲ್ಲ. ಹಂಗೆ ಏನೈತಲ್ಲ, ಚೋರ ಭಯದಿಂದ ಏನು ಹೇಳ್ತಾರಂದ್ರೆ ಅವರು ಕಳೆದು ಹಿಂಡಗೊಡೆಯನಾಗಿ ಕಾವ ಗೊಲ್ಲಾಳ ನೀನೇ ವೀರ ಬೀರೇಶ್ವರ. ಅದಕ್ಕೆ ಹಿಂಡಿನ ಒಡೆ ಯಾರಪ್ಪ ಅಂತಂದ್ರೆ ನೀ ಕಾಯ್ತಕ್ಕಂಥವ್ ಯಾರಪ್ಪ ಅಂದ್ರೆ ಲಿಂಗಯ್ಯ ನೀನೇ ಇದ್ದಿದಿ. ಅದಕ್ಕೆ ಅವ್ರಿಗೆ ನೋಡ್ರಿ, ಕುರಿ ಹಿಕ್ಕಿನ ಲಿಂಗ ಅಂತ ತಿಳ್ಕೊಂಡು ಏನು ಮಾಡಿದ್ರು ಅವರು, ಅದ್ರ ಮೇಲೆ ಶ್ರದ್ಧೆ ಇಟ್ಟರು. ಆಮೇಲೆ ಅವ್ರಿಗೆ ಏನಾತಪ್ಪ ಅಂದ್ರೆ ಗೊತ್ತಾಗಿಂದ ಇಷ್ಟಲಿಂಗವನ್ನು ಧರಿಸಿರ್ತಕ್ಕಂಥದ್ದಿದೆ. ಇಷ್ಟಲಿಂಗ ಧರಿಸಿ ಅನುಭವ ಮಂಟಪಕ್ಕೆ ಪ್ರವೇಶ ಆಗಿ ಅನುಭವ ಮಂಟಪದ ಸದಸ್ಯರಾಗಿರ್ತಕ್ಕಂಥದ್ದೈತಿ. ಬೇ ಕೇವಲ ಅಲ್ಲೇ ಉಳಿದು ಅಲ್ಲೇ ಊರಾಗ ಉಳಿಲಿಲ್ಲ ಅವರು, ಗೊಲ್ಲಾಳ ಗೊಲ್ಲಾಳದಾಗ ಉಳಿಲಿಲ್ಲ. ಅಲ್ಲಿ ಇಲ್ಲಿಂದ ಎಲ್ಲಿಗೆ ಬಂದ್ರಪ್ಪ ಅಂತಂದ್ರೆ ನಿಷ್ಠೆ ಇತ್ತು ಅವರಿಗೆ, ಶ್ರದ್ಧೆ ಇತ್ತು. ಅಂಥದ್ರಲ್ಲಿ ಏನು ಹ್ಯಾಂಗ ಉರ್ಲಿಂಗ ಪೆದ್ದಿ ಶರಣರು ಕಲ್ಲಿನಲ್ಲಿ ಏನು ಮಾಡಿದ್ರು ಅವರು, ಒಂದು ಲಿಂಗವನ್ನು ಕಂಡ್ರಲ್ಲ, ಹಂಗ ಏನು ಮಾಡಿದಾರ ಅಂದ್ರೆ ಕಂಡು ಅವ್ರು ಶ್ರದ್ಧೆ ನಿಷ್ಠೆ ಭಕ್ತಿಯಿಂದ ಏನು ಮಾಡಿದ್ರ ಅಂತಂದ್ರ ಅವರು ಅನುಭವ ಮಂಟಪದ ಸದಸ್ಯರಾಗಿ ಅನುಭವ ಮಂಟಪಕ್ಕೆ ಆಗಮಿಸಿ ಅವರು ವಚನಾಂಕಿತಗಳನ್ನು ರಚಿಸ್ತಕ್ಕಂಥದ್ದಿದೆ. ಅದಕ್ಕೆ ನೀನೇ ಅಂತಂದ್ರೆ ಯಾರು, ಆ ಲಿಂಗಯ್ಯನೇ ಸರ್ವಸ್ವವಾಗಿರ್ತಕ್ಕಂಥದ್ದಿದೆ, ಲಿಂಗನೇ ಸರ್ವಸ್ವ. ಅದಕ್ಕೆ ನಮಗೆಲ್ಲರಿಗೂ ಏನಪ್ಪ ಅಂತಂದ್ರೆ ಆ ಈ ದೇವರುಗಳ ಎಲ್ಲ ನಮಗ ಯಾವ ಇಲ್ಲಿ ಯಾವ್ದಪ್ಪ ನಮ್ಮ ದೇವ್ರು ಅಂತಂದ್ರೆ ಲಿಂಗ ಒಂದೇ ನಮ್ಮದು. ಅದಕ್ಕಂತ ಏಕಲಿಂಗ ನಿಷ್ಠೆಯಿಂದ ಏನು ಮಾಡಿದ್ರಂತಂದ್ರ ನಮ್ಮ ಕುರುಬ ಗೊಲ್ಲಾಳ ಶರಣರು ಈ ಶರೀರ ಅನ್ನತಕ್ಕಂಥದ್ರಲ್ಲಿ ಎಲ್ಲ ಇದ್ರೊಳಗಡೆ ಎಲ್ಲ ಅದಾವು. ಅದಕ್ಕೆ ಇವನ್ನೆಲ್ಲ ಏನು ಮಾಡ್ಬೇಕಂದ್ರೆ ನಿಯಂತ್ರಣದಲ್ಲಿ ಇಟ್ಕೊಂಡು ಹೆಂಗ ಕುರಿ ಆಡು ಏನು ಹೋತ ಟಗರನ್ನು ಎಲ್ಲ ಕಾಯ್ಕೊಂಬಂದು ಏನು ಮಾಡ್ತಾರ, ಮನೆಗೆ ಬಂದು ಮಾಲಕರಿಗೆ ಒಪ್ಪಿಸ್ತಾರೆ ಎಲ್ಲ. ಒಪ್ಪಿಸಿಂದ ಅವಾಗ ಏನು ಮಾಡ್ತಾನೆ ಮಾಲಕ ಹಿಂದೆ ಇರ ಮೈರಾವ ಅವನಿಗೆ ಚಲೋ ಆತಪ್ಪ ಅಂತ ತಿಳ್ಕೊಂಡು ಅವ್ರಿಗೆ ಏನು ಮಾಡ್ತಾರ, ಪಗಾರ ಕೊಡ್ತಾರ. ಅಥವಾ ಮಗ ಇದ್ನಂದ್ರ ಅವನಿಗೆ ಶಬಾಷ್ ಹೇಳ್ತಾರ. ಹಂಗೆ ನಾವು ಏನು ಮಾಡ್ಬೇಕಂತಂದ್ರ ಅವನ ಮೇಲೆ ಭಾರ ಹಾಕಿ ಅದಕ್ಕೆ ನೀನಪ್ಪ ಎಲ್ಲ ನನ್ನನ್ನು ಕಾಪಾಡಬೇಕು, ಯಾವುದೇ ಅಜ್ಞಾನಕ್ಕೆ ಒಳಗಾಗ್ಲಾರ್ದಂಗ ಅಹಂಕಾರಕ್ಕೆ ಒಳಗಾಗ್ಲಾರ್ದಂಗ ಏನು ಮಾಡು, ನನ್ನನ್ನು ನಡೆಸ್ತಕ್ಕಂಥವು ನೀನೇ ಇದೆ ಅಂತಕ್ಕಂಥ ಒಂದು ಉದ್ದೇಶದಿಂದ ನಾವು ಏನು ಮಾಡ್ಬೇಕಂತಂದ್ರ ಒಳ್ಳೆ ವ್ಯಕ್ತಿಗಳಾಗಿ ಆ ಆಡು ಹೆಂಗ ಸಾತ್ವಿಕ ಪ್ರಾಣಿ ಐತಿ, ನಾವು ಆಡಿನಂಗ ಆಕಳಿನಂಥ ಗುಣಗಳು ನಮ್ಮಲ್ಲಿ ಏನು ಆಗ್ಬೇಕಂದ್ರ ಬರ್ಬೇಕಂತ ತಿಳ್ಕೊಂಡು ಅವ್ರು ಹೆಂಗ ಒಂದು ಬೆಡಗಿನ ರೀತಿಯಲ್ಲಿ ವಚನಗಳ ರಚನೆ ಮಾಡಿರ್ತಕ್ಕಂಥದ್ದಿದೆ. ಅದಕ್ಕಂತ ಶರಣರ ಒಂದು ಇವತ್ತಿನ ಈ ಒಂದು ತಿಂಗಳ ಅನುಭವ ಮಂಟಪ ಕಾರ್ಯಕ್ರಮ ಬಹಳ ಸುಂದರವಾಗಿ ಮಳೆ ಇದ್ರೂ ಸಹಿತ ನೀವೆಲ್ಲ ಎಷ್ಟು ಜನ ಎಲ್ಲ ಬಂದಿರತಕ್ಕಂಥದ್ದಿದೆ. ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ ಎರಡು ನುಡಿಗಳನ್ನು.